ನಕ್ಕನ್ ಇದು ಗುರು ಬೇಕಾಗಿದ್ದು R C B. So batters ಎಲ್ಲಿದ್ರು ಬಂದ್ರ ಮುಂದೆ ಮುಂದೆ ಬಂದ್ರು ಯಾರೋ ಮಾತು ಈಸಿ ವಿನ್ ಗುರು, ಈಸಿ ಪೀಸಿ ವಿನ್ ಆ ತರ ಗೆದ್ಬಿಟ್ರು. ಇಷ್ಟು ಬೆಂಗಳೂರಲ್ಲಿ ಒಂದು ಸ್ಟ್ಯಾಚು ಮಾಡಿಸ್ಬಿಡ್ತೀವಿ ಆ ತರ ಒಂದು next level. So come on come on R C B. Next Salt ಹೊಡೆದ ಹೊಡೆದ ಗುರು ವರುಣ್ ಚಕ್ರವರ್ತಿಗೆ ನಾಯಿ ಹೊಡೆದಂಗ್ ಹೊಡೆದ ಗುರು. ಏನ್ ಬ್ಯಾಟಿಂಗ್ ಗುರು salt. So oh my god, full ಇಲ್ಲೂ ಶಾಕ್ ಅಲ್ಲೇ ಇದೀನಿ ನಾನು. ಸೊ ನಮಸ್ಕಾರ ಗುರು, welcome back, this is me Santhu Vlogs. So match ಎಲ್ಲರೂ ನೋಡೇ ಇರ್ತೀರ ಅಂತ ಅನ್ಕೊಂಡಿದೀನಿ. ಏನ್ ಬ್ಯಾಟಿಂಗ್ ಗುರು, ಸಾಲಿಡ್ performance, ಸಾಲಿಡ್ ಟೀಮು. ಎಷ್ಟೋ ವರ್ಷ ಆಗೋಯ್ತು ಈ ತರ ಒಂದು ಬೌಲಿಂಗ್, ಆ ಕಡೆ ಈ ಕಡೆ ಬ್ಯಾಟಿಂಗ್ ಇಷ್ಟೊಂದು ಒಳ್ಳೆಯದಾಗಿ ಪರ್ಫಾರ್ಮ್ ಮಾಡಿರೋದು. ನೆಕ್ಸ್ಟ್ ಲೆವೆಲ್ ಚಿಂದಿ ಕೆ ಕೆ ನ ರುಬ್ಬಿ ಬಿಸಾಕ್ಬಿಟ್ರು. ಸಾಲ್ಟ್ ಅಂತೂ ವರುಣ್ ಚಕ್ರವರ್ತಿ ಸ್ಪಿನ್ನರ್ಸ್ ಗೆ ಯಾರ್ಯಾರು ಇದಾರೋ ಎಲ್ಲಾರ್ನು ರುಬ್ಬಿ ಚಿಂದಿ ಚಿತ್ರಾನ್ನ ಮಾಡ್ಬಿಟ್ರು. ಸಾಲ್ಟ್ ಗುರು ನಿನ್ಗೊಂದು ಬಿರಿಯಾನಿ ಆರ್ಡರ್ ಬೆಂಗಳೂರಿಂದ. ನೆಕ್ಸ್ಟ್ ಲೆವೆಲ್ ಬೌಲಿಂಗು ಬ್ಯಾಟಿಂಗು, ಏನ್ ಬ್ಯಾಟಿಂಗು ಗುರು, ಏನ್ ಬೌಲಿಂಗು. ಬೌಲಿಂಗ್ ಅಂತೂ ಫಸ್ಟ್ ಹಾಫ್ ಅಲ್ಲಿ ಒಂದ್ ಸ್ವಲ್ಪ ಎಲ್ಲರಿಗೂ ಬೀಜ ಬಾಯಿಗೆ ಬಂದಿತ್ತು. ಬಟ್ ಸೆಕೆಂಡ್ ಹಾಫ್ ಅಲ್ಲಂತೂ ನಮ್ಮ ಕೃಣಾಲ್ ಪಾಂಡ್ಯ, ಯಶ್ ಜೋಶ್ ಹೇಜಲ್ವುಡ್, ಯಶ್ ದಯಾಲ್ ಇವರೆಲ್ಲ ಕಮ್ ಬ್ಯಾಕ್ ಮಾಡಿದ್ರು. ಮೈಂಡ್ ಅಂತೂ ಬ್ಲಾಕ್ ಆಗ್ಬಿಡ್ತು ಗುರು. ಸೊ ರಸಿಕ್ there ಸ್ವಲ್ಪ ಓಡಿಸ್ಕೊಂಡ್ರು, ಸುಯಶ್ ಶರ್ಮಾ ಓಡಿಸ್ಕೊಂಡ್ರು. But Suyash Sharma Andre Russell wicket ತೆಗ್ದು ಸ್ಕೋರ್ ಎಷ್ಟೋ ಒಂದು ಟೂ ಹಂಡ್ರೆಡ್ ಪ್ಲಸ್ ಹೋಗುತ್ತೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು ಟೆನ್ ಅವರ್ಸ್ ಆದ್ಮೇಲೆ. ಬಟ್ ಆ ಟೆನ್ ಅವರ್ಸ್ ಏನಿದೆ ಕ್ರೂಷಿಯಲ್ ಗುರು, ಬೌಲಿಂಗ್ ಅಂತೂ ಕಮ್ ಬ್ಯಾಕ್ ಮಾಡ್ಬಿಟ್ರು. R C B account open ಮಾಡಿದೆ. So first win R C ಬಿಗೆ ಫುಲ್ ಚಿಂದಿ ಚಿತ್ರಾನ್ನ ಗುರು. ಸೊ ನಾಳೆ Sunday R C B match win ಆಗಿದೆ. ಈಗ ಇದಕ್ಕಿಂತ ಫುಲ್ ಖುಷಿನೇ ಬೇಕಾಗಿಲ್ಲ. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿ K K R one seventy five ನಾವು ಅನ್ಕೊಂಡಿದ್ವಿ ಟೂ ಹಂಡ್ರೆಡ್ ಪ್ಲಸ್ ಹೊಡಿಬಹುದು. ನಮ್ ಬೌಲಿಂಗ್ ಫಸ್ಟ್ ಹಾಫ್ ಅಲ್ಲಿ ನೋಡ್ಬಿಟ್ಟು ಟೆನ್ ಅವರ್ಸ್ ನೋಡ್ಬಿಟ್ಟು ಟೂ ಹಂಡ್ರೆಡ್ ಪ್ಲಸ್ ಹೊಡಿತಾರೆ ಅಂತ ಈಸಿಯಾಗಿ ಅನ್ಕೋ ಅನ್ಕೊಂಡ್ಬಿಟ್ಟಿದ್ವಿ. ಬಟ್ ಕಮ್ ಬ್ಯಾಕ್ ಮಾಡಿ ಒಂದು ಒನ್ ಸೆವೆಂಟಿ ಫೈವ್ ಗೆ ಸ್ಟಾಪ್ ಮಾಡಿದ್ರು ನಮ್ bowlers. So Krunal Pandya three wickets ತೆಗೆದು, Josh Hazlewood twenty two runs ಕೊಟ್ಟು ಫೋರ್ ಓವರ್ಸ್ ಅಲ್ಲಿ ಏನ್ ಒನ್ ವಿಕೆಟ್ ಅನ್ನು ತೆಗ್ದಿದ್ದಾರೆ. ಸೊ ನೆಕ್ಸ್ಟ್ ಲೆವೆಲ್ ಬೌಲಿಂಗು ಯಶ್ ದಯಾಲ್ ಈ ತರ ಒಂದು ಬೌಲಿಂಗ್ ಅಲ್ಲಿ ಸಾಲಿಡ್ performance ಬರುತ್ತೆ ಅಂತ ನಾವಂತೂ ಅನ್ಕೊಂಡಿರ್ಲಿಲ್ಲ. ಸೊ ಟಾಸ್ ಮಾಡಿ ನಾವು ಭುವನೇಶ್ವರ್ ಕುಮಾರ್ ಎಲ್ಲಿ ಗುರು ಅಂತ ಹುಡುಕ್ತಿದ್ವಿ. ಪ್ಲೇಯಿಂಗ್ ಲೆವೆನ್ ಅಲ್ಲಿ ಭುವನೇಶ್ವರ್ ಕುಮಾರನೇ ಹಾಕೊಂಡಿಲ್ಲ ಫಸ್ಟ್ ಮ್ಯಾಚ್ ಅಲ್ಲಿ. ಸೊ ಟೆನ್ ಅವರ್ಸ್ ಆದ್ಮೇಲೆ ನಾವು ಅನ್ಕೊಂಡ್ವಿ ಭುವನೇಶ್ವರ್ ಕುಮಾರ್ ಇದ್ದಿದ್ರೆ ಇಷ್ಟೊಂದು ಸ್ಕೋರು ಪವರ್ ಪ್ಲೇ ಅಲ್ಲಿ ಹೋಗ್ತಾ ಇರ್ಲಿಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಸೆಕೆಂಡ್ ಹಾಫ್ ಅಲ್ಲಂತೂ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ದಾರೆ ಗುರು. ಸೊ ನಮ್ಮ ಆರ್ ಸಿ ಬಿ ಇದೇ ತರ ಕೊನೆವರೆಗೂ ಇದೇ ತರ ಸಾಲಿಡ್ performance ಬೌಲಿಂಗ್ ಅಲ್ಲಿ ಈ ಕಡೆ ಬ್ಯಾಟಿಂಗ್ ಅಲ್ಲಿ ಇದೇ ತರ ಮಾಡ್ಲಿ ಅಂತ ಹೇಳ್ತಿದ್ದೀನಿ. ಒನ್ ಸೆವೆಂಟಿ ಫೈವ್ ಟಾರ್ಗೆಟ್ ಕೊಟ್ಟು so R C B batting ಬಂತು. ನಿಮ್ಗೆ ಏನಾಯ್ತು ಅಂತ ಗೊತ್ತು. ಸೊ ಬಂದ್ ಬಂದ ತಕ್ಷಣನೇ ಇಬ್ರು ರುಬ್ಬೋಕೆ ಸ್ಟಾರ್ಟ್ ಮಾಡಿದ್ರು ಗುರು, ಫಿಲ್ ಸಾಲ್ಟು ಮತ್ತೆ Virat Kohli. Virat Kohli back to back six ಹೊಡೆದು ಮೈ ಗಾಡ್, ಆ ಶಾಟ್ಸ್ ನೋಡ್ಬೇಕು, next level. King Kohli half century ಮಾಡಿದ್ರು, ಫಿಲ್ ಸಾಲ್ಟ್ ಹಾಫ್ ಸೆಂಚುರಿ ಮಾಡಿದ್ರು. ಸೊ ಇನ್ ಮುಂದೆ ಹೇಟರ್ಸ್ ಎಲ್ಲ ನಮ್ ಬರ್ನಲ್ ಎಲ್ಲ ಕೊಡಲ್ಲ ಗುರು, ನಾವೆಲ್ಲ ಬರೀ ಸಾಲ್ಟ್ ನ ಕೊಡ್ತೀವಿ. ಸೊ ಸಾಲ್ಟ್ ಅಲ್ಲಿ ನೀವು ಪೆಪ್ಪರ್ ಅದಕ್ಕೆ ಆಡ್ ಮಾಡ್ಕೊಂಡು ಫ್ರೈ ಆದ್ರೂ ಮಾಡ್ಕೊಂತೀರಾ, ಕಬಾಬ್ ಆದ್ರೂ ಮಾಡ್ಕೊಂತೀರಾ, ಸೊ ನಿಮ್ ಇಷ್ಟ. ಸೊ ಇನ್ ಮುಂದೆ ಆರ್ ಸಿ ಬಿ ಹದಿನೇಳು ವರ್ಷ ಒಂದು ಕತೆ, ಇವಾಗ ಈ ವರ್ಷ ಒಂದು ಕತೆ. ಸೊ ಇದು ಹೊಸ ಅಧ್ಯಾಯ ಅಂದ್ರೆ ನಕ್ಕನ್. ಇನ್ ಮುಂದೆ ನೋಡು ಗುರು, ಸೊ ಪ್ಲೇ ಆಫ್ಸ್, ಫೈನಲ್ಸ್ ಬರ್ತಾನೆ ಇರುತ್ತೆ. ಸೊ ಹದಿನೆಂಟನೇ ಸೀಸನ್, ಹದಿನೆಂಟನೇ ಜೆರ್ಸಿ ನಂಬರು, ಹದಿನೆಂಟು ವರ್ಷ ಒಂದು ಟೀಮ್ಗೆ ಆಡಿರೋದು, ಲಾಯಲ್ಟಿ ಮ್ಯಾಟರ್ಸ್ ಗುರು, ಕಿಂಗ್ ಕೊಹ್ಲಿ. ಸೊ ಈ ವರ್ಷ ಪಕ್ಕ ನೋಡಿ ಹದಿನೆಂಟು ನಂಬರ್, ನಂಬರ್ ಏಯ್ಟೀನ್ ಮ್ಯಾಜಿಕ್ ಮಾಡೇ ಮಾಡುತ್ತೆ ಏನಾದ್ರೂ ಒಂದು. ಸೊ ಈ ಸತಿನು ಕೊಹ್ಲಿ ಮಿಂಚ್ತಿದ್ದಾರೆ, ಫಿಲ್ ಸಾಲ್ಟ್ ಅದ್ರ ಜೊತೆಗೆ ಓಪನಿಂಗ್ ಡೇರಿಂಗ್ ಬ್ಯಾಟಿಂಗ್ ಆಡ್ತಿದ್ದಾರೆ. ಇದು ಗುರು ಬೇಕಾಗಿರೋದು ನಮ್ಮ ಆರ್ ಸಿ ಬಿಗೆ. ಇದನ್ನ ನಕ್ಕನ್ ಈ ತರ ಒಂದು ಎಕ್ಸ್ಪೆಕ್ಟ್ ಮಾಡಿದೀವಿ ಫಿಲ್ ಸಾಲ್ಟ್ ಕಡೆಯಿಂದ. ನಕ್ಕನ್ ರಜತ್ ಪಾಟಿದಾರ್ ಅಂತೂ ಸೊ ಬಂದ್ಬಿಟ್ಟು ಯಾವ ತರ ಬ್ಯಾಟಿಂಗ್ ನೆಕ್ಸ್ಟ್ ಲೆವೆಲ್, ಸೊ ಏನು ಹೇಳದ ಬೇಕಾಗಿಲ್ಲ. ಸೊ ಕ್ಯಾಪ್ಟನ್ಸಿ ನಾಕ್ ಆಡಿದ್ದಾರೆ. ಸೊ ಒಂದು ಗುಡ್ ಕ್ಯಾಮಿಯೋ ಬಂದ್ಬಿಟ್ಟು ಚೆನ್ನಾಗ್ ಆಡಿದ್ರು. ಲಾಸ್ಟ್ ಅಲ್ಲಿ ಫಿನಿಶ್ ಮಾಡಕ್ ಹೋಗಿ ಔಟ್ ಆಗಿದ್ರು. ನೆಕ್ಸ್ಟ್ ಲೈಮ್ ಲಿವಿಂಗ್ಸ್ಟನ್ ಬಂದು ಒಂದ್ ಫಿನಿಶ್ ಮಾಡಿ ಬಿಸಾಕ್ಬಿಟ್ರು. ದೇವದತ್ ಪಡಿಕಲ್ ಒಂದ್ ಸ್ವಲ್ಪ ಫಾರ್ಮ್ ಗೆ ಬರ್ತಿದ್ದಂಗೆ ಔಟ್ ಆಗ್ಬಿಟ್ರು ಅವರು. So next level crazy match ಗುರು. ಸೊ ಯಾರು ವಿಡಿಯೋ ನೋಡ್ತಿದ್ರೆ ಆರ್ ಸಿ ಬಿ ವಿನ್ ಆಗಿರೋದಕ್ಕಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ ಮುಂದೆ ಪಕ್ಕ ಎಲ್ಲದಕ್ಕೂ ವಿಡಿಯೋ ಮಾಡ್ತಾನೆ ಇರ್ತೀನಿ. ಕೃಣಾಲ್ ಪಾಂಡ್ಯ ಏನು ಗುರು, ನಾವ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಕೃಣಾಲ್ ಪಾಂಡ್ಯ ಈ ತರ ಒಂದು ಬೌಲಿಂಗ್ ಆಗ್ತಾನೆ ಅಂತ. ಏನ್ ಫಸ್ಟ್ ಒಂದ್ ಒಂದ್ ಅವರ್ ಎರಡ್ ಅವರ್ ಅಲ್ಲಿ ಎಸೀತಿದ್ದ, ಏನು ಫಾಸ್ಟ್ ಬೌಲರ್ ಹೆಂಗೆ ಬೌನ್ಸರ್ ಆಗ್ತಾರೆ ಆ ತರ ಆಗ್ತಿದ್ದ. ಆಮೇಲೆ ವಿಕೆಟ್ ಒಂದು ಮೈನ್ ವಿಕೆಟ್ಸ್ ತಗೊಂಡು ಸ್ಕೋರ್ ಎಲ್ಲೋ ಹೋಗ್ಬೇಕಾಗಿದ್ದ ಸ್ಕೋರ್ ಅನ್ನ ಒಂದು ಒನ್ ಸೆವೆಂಟಿ ಫೈವ್ ಗೆ ಸ್ಟಾಪ್ ಮಾಡಿದ್ದು, ಮ್ಯಾಚ್ ಟರ್ನ್ ಮಾಡಿದ್ದೆ ಕೃಣಾಲ್ ಪಾಂಡ್ಯ. ಮತ್ತೆ ರಿಂಕು ಸಿಂಗ್, ವೆಂಕಟೇಶ್ ಅಯ್ಯರ್ ಇವ್ರನ್ನೆಲ್ಲ ತೆಗ್ದು ಒಂದು ಸ್ಕೋರ್ ಬೋರ್ಡ್ ನ ಕಡಿಮೆ ಮಾಡ್ದ. ಮತ್ತೆ ನಮ್ಮ ಸುಯಶ್ ಶರ್ಮಾ ಲಾಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಚೆನ್ನಾಗಿ ಓಡಿಸ್ಕೊಂಡು ಲಾಸ್ಟ್ ಅಲ್ಲಿ ಆಂಡ್ರೆ ರಸೆಲ್ ನ ವಿಕೆಟ್ ತೆಗೆದ್ರು. ನೆಕ್ಸ್ಟ್ ಲೆವೆಲ್ ಬೌಲಿಂಗ್ ಅಂತೂ. ಸೊ ಇದೇ ತರ ಸಾಲಿಡ್ performance ಕೊಡ್ತಾ ಇರಿ ಬ್ಯಾಟಿಂಗ್ ಅಲ್ಲೂ ಬೌಲಿಂಗ್ ಅಲ್ಲೂ. ಇದೇ ಮುಂದೆ ಎಲ್ಲಾ ಮ್ಯಾಚ್ ಗೆಲ್ತಾ ಇರಿ, ಗೆದ್ದು ಪ್ಲೇ ಆಫ್ಸ್ ಹೋಗ್ಲಿ, ಮತ್ತೆ ಫೈನಲ್ಸ್ ಹೋಗಿ ಎಲ್ಲಾ ಮ್ಯಾಚ್ ಗೆದ್ದು ಈ ಸತಿ ಅಂತೂ ಕಪ್ಪು ಗೆದ್ದು ಕೊಟ್ಬಿಟ್ರಿ ಗುರು. So next level Rajat Patidar history ಏನಾದ್ರು ಕ್ರಿಯೇಟ್ ಮಾಡ್ಬೋದು ಈ ಸೀಸನ್. ಕ್ರಿಯೇಟ್ ಮಾಡಿದ್ರೆ ಅಂತೂ ನಿಮ್ಗೆ ಬೆಂಗಳೂರಲ್ಲಿ ಒಂದು ಸ್ಟ್ಯಾಚು ಮಾಡಿಸ್ಬಿಡ್ತೀವಿ, ಆ ತರ ಒಂದು next level. So come on come on R C B, next level. ಏನ್ ರುಬ್ಬದ ಅಂದ್ರೆ ನನ್ಗೆ ಇವಾಗೂ ನಿಜ ನೆನ್ಸ್ಕೊಳಕ್ಕೆ ಒಂಥರ ಮಜಾ ಬರ್ತಿದೆ. ಅದು ಫಿಲ್ ಸಾಲ್ಟ್ ಚಕ್ರವರ್ತಿಗೆ ಫಸ್ಟ್ ಓವರ್ ಅಲ್ಲಿ ಹೊಡೆದಿದ್ದು ಏನ್ ಹತ್ತೊಂಬತ್ತು ಇಪ್ಪತ್ತು ರನ್ ಹೊಡೆದಾಕ್ಬಿಟ್ಟ ಗುರು. ಏನೋ ಒಂದು ಮಿಸ್ಟ್ರಿ ಸ್ಪಿನ್ನರ್ ಬಂದ್ಬಿಟ್ಟು ಒಂದು ಎಲ್ಲರೂ ಡಿಫೆನ್ಸ್ ಮೋಡ್ ಹೋಗ್ಬಿಟ್ಟು ಎಲ್ಲರೂ ಡಿಫೆನ್ಸ್ ಆಡ್ಕೊಂಡು ಸಿಂಗಲ್ಸ್ ತೆಗಿತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಸುನಿಲ್ ನಾರಾಯಣಗೆ ಮತ್ತೆ ಇವನ್ಗೆ ವರುಣ್ ಚಕ್ರವರ್ತಿಗೆ. ಏನ್ ರೆಸ್ಪೆಕ್ಟೇ ಇಲ್ಲ ಅಲ್ಲಿ, ಫುಲ್ ಅನ್ರೆಸ್ಪೆಕ್ಟ್ ವರುಣ್ ಚಕ್ರವರ್ತಿಗೆ ಮತ್ತೆ ಸುನಿಲ್ ನಾರಾಯಣಗೆ. ಬಂದಿದ್ ಬಂದಿದ ತಕ್ಷಣನೇ ಫಿಲ್ ಸಾಲ್ಟ್ ವಿರಾಟ್ ಕೊಹ್ಲಿ ಬೀಸಿದ್ದೆ ಬೀಸಿದ್ದೆ ಅವ್ರಿಗೆ bat. Next level. So Liam Livingstone ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾನೆ. ನೆಕ್ಸ್ಟ್ ಲೆವೆಲ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಫಿನಿಶಿಂಗ್ ಸಿಕ್ಸ್ ಫೋರ್ ಎಲ್ಲ ಹೊಡೆದ. ರಜತ್ ಪಾಟೀದಾರ್ ಅಂತೂ ಹೇಳದೆ ಬೇಡ. ಸುನಿಲ್ ನಾರಾಯಣಗಂತೂ ಒಂದು ಹೊಡೆದ ಸಿಕ್ಸ್, ಒಂದು ಲಾಂಗ್ ಬೌಂಡ್ರಿ, ಅದು ನೆಕ್ಸ್ಟ್ ಲೆವೆಲ್ ಗುರು. ಇದೇ ತರ ಸ್ಪಿನ್ನರ್ ನೀನ್ ಆಡ್ತಾ ಇರು, ಯಾವನ್ನು ಮಿಸ್ಕೋದು ಇಲ್ಲ ಸ್ಪಿನ್ನರ್ ಯಾರು ಆರ್ ಸಿ ಬಿ ಅಲ್ಲಿ ಆಡೋದಿಲ್ಲ ಅಂತ. ಡೆಪ್ತ್ ಡೆಪ್ತ್ ಇದೆ ನಮ್ ಕೆಳಗಡೆ. ಇನ್ನು ಟಿಮ್ ಡೇವಿಡ್ ಇದ್ದಾನೆ, ಕೃಣಾಲ್ ಪಾಂಡ್ಯ ಇದ್ದಾನೆ, ಏನ್ ಭಯನ ಪಡದೆ ಬೇಡ. ಈ ತರ ಒಂದು ಟಾಪ್ ಆರ್ಡರ್ ಅಲ್ಲಿ ಈ ತರ ಒಂದು ಬ್ಯಾಟಿಂಗ್ ಬರ್ತಿದ್ರೆ ನಮ್ಗೆ ಆ ಒಂದು ಸೊ ನೆಕ್ಸ್ಟ್ ಲೆವೆಲ್ ಇದು ನಾವ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಆರ್ ಸಿ ಬಿ ಫ್ಯಾನ್ಸ್. ನಕ್ಕನ್ ಇದು ಗುರು ಬೇಕಾಗಿದ್ದು R C B. So batters ಎಲ್ಲಿದ್ರು ಬಂದ್ರ ಮುಂದೆ ಮುಂದೆ ಬಂದ್ರು. ಯಾರೋ ಮಾತಾಡ್ತಿದ್ರಲ್ಲ, ಸೊ ಬೌಲಿಂಗ್ ಚೆನ್ನಾಗಿಲ್ಲ, ಬ್ಯಾಟಿಂಗ್ ಚೆನ್ನಾಗಿರಲ್ಲ, ಅವ್ರು ಒಬ್ರು ಆಡಿದ್ರೆ ಇನ್ನೊಬ್ರು ಆಡಲ್ಲ ಅಂತ. ಇವಾಗ ಬಂದ್ ನೋಡ್ರು, ಎಲ್ಲಾರು ನಕ್ಕನ್ ಬ್ಯಾಟಿಂಗ್ ಅಲ್ಲಿ ಎಲ್ಲಾರು ಸಿಕ್ಸ್ ಫೋರ್, ಎಲ್ಲರೂ ಮ್ಯಾಚ್ ವಿನ್ನಿಂಗ್ performance ಕೊಡ್ತಿದಾರೆ. ಬೌಲಿಂಗ್ ಅಲ್ಲಿ ಹೆಂಗೆ ನಮ್ಮ ಹುಡುಗರು, ನಮ್ ರಸಿಕ್ದರು, ಇವನು ಸುಯಶ್ ಶರ್ಮಾ ಬಿಟ್ರೆ ಇನ್ನೆಲ್ಲರೂ ಬೆಂಕಿ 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 ಆಟ ಆಡಿದ್ದಾರೆ ಇವತ್ತು. ಸಾಲಿಡ್ performance ಗುರು, ನೆಕ್ಸ್ಟ್ ಲೆವೆಲ್. ಇನ್ನೂ ಇದಾರೆ ಗುರು ನಮ್ ಕೆಳಗಡೆ, ಜಿತೇಶ್ ಶರ್ಮಾ ಇದ್ದಾನೆ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಹೇಳದ ಬೇಡ. ಸೊ ಟಾಪ್ ಆರ್ಡರ್ ಅಲ್ಲೇ ನಮ್ಗೆ ಈ ತರ ಒಂದು ಮ್ಯಾಚ್ ವಿನ್ನಿಂಗ್ performance ಬರ್ತಿದ್ರೆ ನಮ್ಗೆ ಹೇಳದ ಬೇಡ. ನೆಕ್ಸ್ಟ್ ಮ್ಯಾಚ್ ಎಲ್ಲ ನಾವು ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಹೊಡ್ಕೊಂತಾರೆ. ಇವರೆಲ್ಲ ಫೇಲ್ ಆದ್ರೂ ಭಯದ ಬ- ಭಯನೇ ಪಡೋದ್ ಬೇಡ ಈ ಸೀಸನ್. ಅವನ ಅಜ್ಜಿ ಎಲ್ಲರೂ ಸಖತ್ ಫಾರ್ಮ್ ಅಲ್ಲಿ ಇದಾರೆ. ಸೊ ನೆಕ್ಸ್ಟ್ ಮ್ಯಾಚ್ ಇಂದ ಭುವನೇಶ್ವರ್ ಕುಮಾರ್ ಬರ್ಲಿ, ಇನ್ನು ಬೌಲಿಂಗ್ ಇನ್ನು ಸ್ಟ್ರಾಂಗ್ ಆಗುತ್ತೆ. ಈ ಯಾರು ರಸಿಕ್ದರ್ ಇದ್ದಾನೆ, ಅವನ್ನ ತೆಗೆದ್ಬಿಟ್ಟು ಭುವನೇಶ್ವರ್ ಕುಮಾರ್ ಹಾಕೊಳ್ಳಿ, ಇನ್ನು ಬೌಲಿಂಗ್ ಸ್ಟ್ರಾಂಗ್ ಆಗುತ್ತೆ. ಜೋಶ್ ಹೇಜಲ್ವುಡ್ ಏನ್ ಬೌಲಿಂಗ್ ಗುರು, ಆ ಡಾಟ್ ಬಾಲ್ಸ್ ಹೊಡೆದ. So next level. So economy ಬಂದ್ಬಿಟ್ಟು ಫೈವ್ ಏನೋ ಇದೆ. ಈಸಿ ವಿನ್ನು, ಈಸಿ ವಿನ್ನು. ಆ ಕಡೆ ಏನೊಂದು ಗೆಲ್ಲೋ ಒಂದು ಇದೇ ಇಂಟೆಂಟೇ ಕಾಣಿಸ್ತಿರ್ಲಿಲ್ಲ. ಈಸಿ ವಿನ್ ಗುರು, ಈಸಿ ಪೀಸಿ ವಿನ್, ಆ ತರ ಗೆದ್ಬಿಟ್ರು. ಇಷ್ಟು ದಿನ ನಮ್ಮ ಆರ್ ಸಿ ಬಿ ಹೆಂಗ್ ಗೆಲ್ತಿತ್ತು ಅಂದ್ರೆ ಬಾಯ ಬೀಜ ಬಾಯಿಗೆ ಬಂದ್ ಬರೋ ತರ ಗೆಲ್ತಿದ್ರು. ಬಟ್ ಇವತ್ತಂತೂ ಸಾಲಿಡ್ ಈಸಿಯಾಗಿ ಗೆದ್ಬಿಟ್ರು. ಏನ್ ಇನ್ನೊಂದು ಇಪ್ಪತ್ತೆರಡು ಬಾಲ್ ಇತ್ತು, ಅವಾಗೆ ಮ್ಯಾಚ್ ಎಲ್ಲ ಮುಗಿಸ್ಬಿಟ್ಟು ಬಿಸಾಕ್ಬಿಟ್ರು. ನೆಕ್ಸ್ಟ್ ಲೆವೆಲ್ ಕ್ರೇಜಿ ಅಮ್ಮ. ಸೊ ನೆಕ್ಸ್ಟ್ ಲೆವೆಲ್ ಎಲ್ಲರಿಗೂ. So congrats R C B. So match ಗೆದ್ದಿದ್ದೀರಾ. First match two points ಬಂದಿದೆ. ಇವಾಗ ಟಾಪ್ ಅಲ್ಲಿ ಇರ್ತಾರೆ, ರನ್ ರೇಟ್ ಜಾಸ್ತಿ ಆಗಿರುತ್ತೆ. One seventy five easy peasy ಆಗಿ ಗೆದ್ದಿದ್ದಾರೆ. Next level, come on R C B. ಇದು ಇವತ್ತಿನ ವಿಡಿಯೋ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ತರ ಮ್ಯಾಚ್ ಗೆಲ್ತಾರೆ. ಸೊ ಯಾರು R C B fans, so ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.